ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆಗೆ 7 ದಿನಗಳ ಒಳಗಾಗಿ ರೈತರ ಬೇಡಿಕೆ ಈಡೇರಿಸುವಂತೆ ಶಾಸಕ ಆರ್ ವಿ ದೇಶಪಾಂಡೆ ಗಡುವು. ತೂಕದ ಯಂತ್ರವನ್ನು ಕಾರ್ಖಾನೆ ಗೇಟಿನ ಹೊರಗಡೆ ರೈತರ ಆಸೆಯಂತೆ ಅಳವಡಿಸಲು ಶಾಸಕರು ಕೂಡ ಸೂಚನೆ ನೀಡಿದರು. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದ ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಶಾಸಕರಾದ ಆರ್ ವಿ ದೇಶಪಾಂಡೆ ಅವರ ಅಧ್ಯಕ್ಷತೆಯಲ್ಲಿ ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳು ಹಾಗೂ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಸರ್ಕಾರಿ ಅಧಿಕಾರಿಗಳು ಮತ್ತು ರೈತರು, ಕಬ್ಬು ಬೆಳೆಗಾರರೊಂದಿಗೆ ಸಮಾಲೋಚನೆ ಸಭೆ ನಡೆಯಿತು. ಸಭೆಯಲ್ಲಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮಾತನಾಡಿದ ರೈತ ಮುಖಂಡರಾದ ನಾಗೇಂದ್ರ ಜಿವೋಜಿ, ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆಯವರು ತೂಕದಲ್ಲಿ ರೈತರಿಗೆ ಮೋಸ ಮಾಡುವುದು ನಿರಂತರ ನಡೆದು ಬಂದಿದೆ. ಹಾಗಾಗಿ ಸರ್ಕಾರದ ಆದೇಶದಂತೆ ತೂಕದ ಯಂತ್ರವನ್ನು ಕಾರ್ಖಾನೆಯ ಗೇಟಿನ ಮುಂಭಾಗದಲ್ಲಿ ಅಳವಡಿಸಿ ರೈತರಿಗೆ ನ್ಯಾಯಯುತವಾದ ತೂಕ ಹಾಗೂ ಬೆಲೆ ನೀಡುವಂತೆ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾದ ಕುಮಾರ್ ಬೊಬಾಟಿ ಮಾತನಾಡಿ, ಎಚ್ಎಂಟಿ ಹಾಗೂ ಬಾಕಿ ಬರುವಂಥ ಹಣವನ್ನು ನೀಡುವಂತೆ ಕಾರ್ಖಾನೆ ಮಾಲೀಕರಿಗೆ ಮನವಿ ಮಾಡಿದರು. ರೈತರೊಂದಿಗೆ ಚರ್ಚೆಗಳನ್ನು ನಡೆಸಿ ಸಮಾಲೋಚನೆ ಮಾಡಿ ಶಾಸಕರು ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆಗೆ ಸರ್ಕಾರದ ಅಧಿಸೂಚನೆಗಳನ್ನು ಪಾಲಿಸುವಂತೆ ಹಾಗೂ 7 ದಿನಗಳ ಒಳಗಾಗಿ ರೈತರ ಬೇಡಿಕೆಗಳನ್ನು ಈಡೇರಿಸಿ ಸಮನ್ವಯದಿಂದ ರೈತರು ಹಾಗೂ ಕಾರ್ಖಾನೆ ಒಳ್ಳೆ ಸಂಬಂಧದಿಂದ ಮುಂದುವರಿಯಲಿ ಹಾಗೂ ಯಾವುದೇ ರೀತಿ ಟ್ರಾಫಿಕ್ ಸಮಸ್ಯೆ ಆಗದಂತೆ ಪೊಲೀಸ್ ಅಧಿಕಾರಿಗಳಿಗೆ ಸೂಚಿಸುವ ಮೂಲಕ ರೈತರಿಗೆ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಫಿರೋಜ್ ಶಾ ಸೋಮನಕಟ್ಟಿ, ಡಿವೈಎಸ್ಪಿ ಶಿವಾನಂದ್ ಮದರಖಂಡಿ, ಸಿಪಿಐ ಜೈಪಾಲ್ ಪಾಟೀಲ್ ಹಾಗೂ ಅಧಿಕಾರಿ ವರ್ಗದವರು, ರೈತ ಮುಖಂಡರು, ಕಬ್ಬು ಬೆಳೆಗಾರರ ಸಂಘದ ಮುಖ್ಯಸ್ಥರು ಹಾಗೂ ರೈತರು ಪಾಲ್ಗೊಂಡಿದ್ದರು.
ಗೌರ್ಮೆಂಟ್ ಆದೇಶ ಮಾಡಿದ ನಂತರ, ನಾವ್ಯಾರು ಗೌರ್ಮೆಂಟ್ ಆದೇಶ ಮಾಡುವಾಗ ಡೈರೆಕ್ಟರ್ ಆಫ್ ಶುಗರ್ ಆಗಲಿ, ಮತ್ತೊಬ್ಬರು ಆಗಲಿ, ನಿಮ್ಮದು ಅಭಿಪ್ರಾಯ ಕೇಳ್ತಾರೆ, ರೈತರು ಅಭಿಪ್ರಾಯ ಕೇಳ್ತಾರೆ. ಅದ ನಂತರ ಒಂದು ನಿರ್ಣಯ ಬರ್ತಾರೆ. ಆ ನಿರ್ಣಯ ಯಾಕೆ ನೀವು ಚಾಲೆಂಜ್ ಮಾಡಿದ್ರೆ ನಾನು ನಿಮ್ಗೆ ಕೇಳೋದು. ಬಟ್ ಆದಷ್ಟು ಮಟ್ಟಿಗೆ ರೈತರು ಮತ್ತು ನಿಮ್ಮ ಸಂಬಂಧ ನೂರಾರು ವರ್ಷ ಇರಬೇಕು. This factory to live for hundreds of years. Nor you will be there, nor I will be there, nor you will be there. ಅದರಲ್ಲಿ ಎಐಡಿ ಗ್ರೂಪ್ ನಿಮ್ದು ಏನದೆ, ಭಾಳ ವರ್ಷದಿಂದ ಈ ಗ್ರೂಪ್ ನಮ್ಮ ಪರಿಚಯ ಇದೆ. ಹೆಚ್ಚು ಸಂಬಂಧ ಬಂದಿಲ್ಲ, ಅದು ಕೈಗಾರಿಕೆ ಎಐಡಿ ಗ್ರೂಪ್ ಯಾವುದು ನೀವೆಲ್ಲ ಫ್ಯಾಕ್ಟ್ರಿ ಶುರು ಮಾಡಿಲ್ಲ. ಇಲ್ಲಿ GMR ನಮ್ಮ ಸ್ನೇಹಿತರು ಪ್ರಾರಂಭ ಮಾಡಿ ಅವ್ರ ಕಡೆಯಿಂದ ತಾವು ಹಸ್ತಾಂತರ ಮಾಡ್ತೀವಿ. ಹಾಗಾಗಿ ನಾನು ನಿಮಗೆ ಸ್ವಲ್ಪ ವಿಶಾಲ ದೃಷ್ಟಿ ಇಟ್ಕೊಂಡು, ವಿಶಾಲ ಹೃದಯ ಇಟ್ಕೊಂಡು, ರೈತರ ಸಮಸ್ಯೆಗಿಂತ ನಮ್ಮ ಬೇಡಿಕೆ ಅಂತ ಕೆಲವು ಪೆಂಡಿಂಗ್ ಇವೆ, ಕೆಲವು ಆಗಬೇಕಾಗಿದೆ. ಅದಕ್ಕೆ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ, ಏನು ಸ್ಪಂದನೆ ಮಾಡ್ಲಿಕ್ಕೆ ಸಾಧ್ಯ, ಇದ್ರ ಬಗ್ಗೆ ನೀವು ಯಾರು ನಿಮಗೆ ಯಾರು ಪ್ರಸ್ತಾಪ ಮಾಡಬೇಕಾದ್ರೆ ಪ್ರಸ್ತಾಪ ಮಾಡಿ.
ಅಲ್ಲಿ ಮೋಸ್ಟ್ಲಿ ಕರ್ನಾಟಕದಲ್ಲಿ ಸುಮಾರು 78 ಕಾರ್ಖಾನೆಯಲ್ಲಿ ಇದೊಂದೇ ಕಾರ್ಖಾನೆ ಇರಬಹುದು. ಎಲ್ಲ ಘಾಟಿ ಏನ್ ಕ್ರಷಿಂಗ್ ಆಗ್ತದೆ, ಕ್ರಷಿಂಗ್ ಮಷಿನ್ ಪಕ್ಕದಲ್ಲೇ ಕಾಟ ಯಂತ್ರ ಇದೆ. ಅದು ಯಾವುದೇ ರೈತರಿಗೆ ಆಕ್ಸೆಸಬಲ್ ಇಲ್ಲ. ಯಾವುದೇ ರೈತ ಕಾನೂನು ಪ್ರಕಾರ ಹೇಳ್ತಾರೆ, ಕಬ್ಬು ಇದು ತೂಕ ಮಾಡ್ಬೇಕಾದ್ರೆ ಪ್ರತಿಯೊಬ್ಬ ರೈತನಿಗೆ ಅದು ಆಕ್ಸೆಸಿಬಲ್ ಇರಬೇಕು, ಅದು ನೋಡ್ಬೇಕು. ಆ ತರ.
ಇಲ್ಲೇ ಖಾನಾಪುರ ಐತಿ, ಅಲ್ಲಿ 700 ರೂಪಾಯಿ ತಗೋತಾರ. ಇಲ್ಲೇ ಹೆಬ್ಬಾರ್ ಕಾರ್ಖಾನೆ ಐತಿ, ಅಲ್ಲಿ 700 ರೂಪಾಯಿ ತಗೋತಾರ. ಇವ್ರು ಮಾತ್ರ 893 ರೂಪಾಯಿ ತಗೋತಾರ. ಇವ್ರು ಇಲ್ಲಿ ಸತ್ ಕೊಡೋದು ಇಲ್ಲಿ ನಮ್ಮ ಹಳೆಯ ತಾಲೂಕಿನಲ್ಲಿ ಹರಡಿ 550, 600 ರೂಪಾಯಿ ಕೊಡ್ತಾರೆ ಇವ್ರು. ಬಾಕಿ ರೊಕ್ಕ ಇವ್ರು ಏನ್ ಮಾಡತ್ತಾರ? ಅದ್ರ ಬಗ್ಗೆ ಲೆಕ್ಕ ಕೊಡೋದ್ರೆ ಇಲ್ಲಿ ನಾವು ಓವರಾಲ್ ಮಾಡ್ತೀವಿ ಅಂತ ಹೇಳ್ತಾರ. ಅದೊಂದು ಸ್ವಲ್ಪ ಬಹಳ ದೊಡ್ಡ ಮೇಜರ್ ಇಶ್ಯೂ ಐತಿ. ಅದ್ರ ಜೊತೆ ಅದ್ರ.